ಇವತ್ತು Republic Kannada ಕ್ಕೆ ಲಭ್ಯವಾದ ಒಂದು ಎಕ್ಸ್ಕ್ಲೂಸಿವ್ ಆಡಿಯೋ. ಈ ಆಡಿಯೋ ದೂರುದಾರರು ಹಾಗೆ ಅಬಕಾರಿ ಇಲಾಖೆಯ ಅಧಿಕಾರಿ ನಡುವೆ ನಡೆದಿರುವ ಆಡಿಯೋ ಸಂಭಾಷಣೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ Republic Kannada ಇದು ಇದೇ ಸತ್ಯ ಅಂತ ಹೇಳಿ ಎಲ್ಲೂ ಕೂಡ ನಾವು ಹೇಳ್ತಾ ಇಲ್ಲ. ವೆರಿಫೈ ಆಗ್ಲಿ, ತನಿಖೆ ಆಗ್ಲಿ, ಹೌದಾ ಇಲ್ವಾ ಗೊತ್ತಾಗ್ಲಿ. ಬಟ್ ಆ ಆಡಿಯೋದಲ್ಲಿ RVT ಅಂತ ಹೇಳಿ ಇನಿಷಿಯಲ್ ಪ್ರಸ್ತಾಪ ಆಗಿರೋದು ನೇರವಾಗಿ ಅಬಕಾರಿ ಇಲಾಖೆಯ ಸಚಿವರಾದ ತಿಮ್ಮಾಪುರ ಅವರು ಅವರ ಪುತ್ರ ವಿನಯ್ ಅವರ ಕಡೆ ಬೊಟ್ಟು ಮಾಡ್ತಾ ಇದೆ, ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಆಡಿಯೋ ಕೇಳಿಸ್ಕೊಂಬಿಡಿ, ನಂತರದಲ್ಲಿ ಚರ್ಚೆ ಮಾಡೋಣ.
ಬೇರೆ ಕಡೆ ತಂದು ಮಾಡ್ಕೊಳ್ಳೋದು.
RVT
ಆಮೇಲೆ
ಹೋಗ್ಬೋದು, ಅದು ಕಮ್ಮಿ ಆಗ್ಬಿಡುತ್ತೆ.
ಸರ್ ಅವ್ರಿಗೆ
ಅದು ಬಂದು ಮೈಕ್ರೋ ಬ್ರೂವರಿ ಹಾಕೊಂಡಿದ್ದೀವಿ.
ಎಲ್ಲ ಹಾಕೋದೇ ಅದನ್ನೇ ಹೇಳ್ತಾರೆ, ಹಾಕೋದೇ ಎಲ್ಲ ಮಾಡೋದು ವರ್ಕೌಟ್ ಆಗೋದು ನಮಗೆ.
ಮೈಕ್ರೋ ಬ್ರೂವರಿ ಇನ್ಸ್ಟಾಲ್ ಮಾಡಿದ್ದಾರೆ ಅವರು.
ಒಂದು ಒಂದು ನಾಮಿನಲ್ ಇದು ಮಾಡ್ತೀವಿ ಸರ್.
ಅಲ್ಲಿ ಮುಗಿತೀನಿ ಮಾತಾಡ್ತೀನಿ,
ನಾವು ಮುಗಿಸಿದ್ದೀನಿ, ಇದು ಬೇಸಿಕ್ ಹೇಳ್ಬಿಟ್ಟು ತಗೊಂಡು ಕೊಡ್ತೀನಿ.
ಹೇಳ್ತೀನಿ, ಅದು ಮಾಡಿ ಅದನ್ನ ಹೇಳಿ ಮಾಡ್ಕೊಡ್ತೀನಿ ನಾನು, ನೋಡೋಣ. ಅವ್ರಿಗೆ ಹೋಗ್ಸ್ಬೇಕಷ್ಟೇ. ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅಲ್ಲಿ ಯಾರಿಗೆ ಫೋನ್ ಮಾಡಿಸ್ಬೇಕು ಅಂತ, ಅದನ್ನ ಮಾಡ್ಕೊಂಡು ಹೋಗಿ ಅಷ್ಟೇ.
ಹೇಳಿ.
ಅದೊಂಚೂರು ಜಾಸ್ತಿ ಇದೆ ಆಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಅವರು ಪ್ಲಸ್ ಅಲ್ಲಿ ಇದೆ ಆಕ್ಚುಲಿ.
ಹಾಂ, ಅದೇ ಒಂದು ವರ್ಷ ಒಂದೂವರೆ ಇರ್ತದೆ.
ಇವತ್ತು Republic Kannada ಕ್ಕೆ ಲಭ್ಯವಾದ ಒಂದು ಎಕ್ಸ್ಕ್ಲೂಸಿವ್ ಆಡಿಯೋ. ಈ ಆಡಿಯೋ ದೂರುದಾರರು ಹಾಗೆ ಅಬಕಾರಿ ಇಲಾಖೆಯ ಅಧಿಕಾರಿ ನಡುವೆ ನಡೆದಿರುವ ಆಡಿಯೋ ಸಂಭಾಷಣೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ Republic Kannada ಇದು ಇದೇ ಸತ್ಯ ಅಂತ ಹೇಳಿ ಎಲ್ಲೂ ಕೂಡ ನಾವು ಹೇಳ್ತಾ ಇಲ್ಲ. ವೆರಿಫೈ ಆಗ್ಲಿ, ತನಿಖೆ ಆಗ್ಲಿ, ಹೌದಾ ಇಲ್ವಾ ಗೊತ್ತಾಗ್ಲಿ. ಬಟ್ ಆ ಆಡಿಯೋದಲ್ಲಿ RVT ಅಂತ ಹೇಳಿ ಇನಿಷಿಯಲ್ ಪ್ರಸ್ತಾಪ ಆಗಿರೋದು ನೇರವಾಗಿ ಅಬಕಾರಿ ಇಲಾಖೆಯ ಸಚಿವರಾದ ತಿಮ್ಮಾಪುರ ಅವರು ಅವರ ಪುತ್ರ ವಿನಯ್ ಅವರ ಕಡೆ ಬೊಟ್ಟು ಮಾಡ್ತಾ ಇದೆ, ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಆಡಿಯೋ ಕೇಳಿಸ್ಕೊಂಬಿಡಿ, ನಂತರದಲ್ಲಿ ಚರ್ಚೆ ಮಾಡೋಣ.
ಬೇರೆ ಕಡೆ ತಂದು ಮಾಡ್ಕೊಳ್ಳೋದು.
RVT
ಆಮೇಲೆ
ಹೋಗ್ಬೋದು, ಅದು ಕಮ್ಮಿ ಆಗ್ಬಿಡುತ್ತೆ.
ಸರ್ ಅವ್ರಿಗೆ
ಅದು ಬಂದು ಮೈಕ್ರೋ ಬ್ರೂವರಿ ಹಾಕೊಂಡಿದ್ದೀವಿ.
ಎಲ್ಲ ಹಾಕೋದೇ ಅದನ್ನೇ ಹೇಳ್ತಾರೆ, ಹಾಕೋದೇ ಎಲ್ಲ ಮಾಡೋದು ವರ್ಕೌಟ್ ಆಗೋದು ನಮಗೆ.
ಮೈಕ್ರೋ ಬ್ರೂವರಿ ಇನ್ಸ್ಟಾಲ್ ಮಾಡಿದ್ದಾರೆ ಅವರು.
ಒಂದು ನಾಮಿನಲ್ ಇದು ಮಾಡ್ತೀವಿ ಸರ್.
ಅಲ್ಲಿ ಮುಗಿತೀನಿ ಮಾತಾಡ್ತೀನಿ,
ನಾವು ಮುಗಿಸಿದ್ದೀನಿ, ಇದು ಬೇಸಿಕ್ ಹೇಳ್ಬಿಟ್ಟು ತಗೊಂಡು ಕೊಡ್ತೀನಿ.
ಹೇಳ್ತೀನಿ, ಅದು ಮಾಡಿ ಅದನ್ನ ಹೇಳಿ ಮಾಡ್ಕೊಡ್ತೀನಿ ನಾನು, ನೋಡೋಣ. ಅವ್ರಿಗೆ ಹೋಗ್ಸ್ಬೇಕಷ್ಟೇ. ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅಲ್ಲಿ ಯಾರಿಗೆ ಫೋನ್ ಮಾಡಿಸ್ಬೇಕು ಅಂತ, ಅದನ್ನ ಮಾಡ್ಕೊಂಡು ಹೋಗಿ ಅಷ್ಟೇ.
ಹೇಳಿ.
ಅದೊಂಚೂರು ಜಾಸ್ತಿ ಇದೆ ಆಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಅವರು ಪ್ಲಸ್ ಅಲ್ಲಿ ಇದೆ ಆಕ್ಚುಲಿ.
ಹಾಂ, ಅದೇ ಒಂದು ವರ್ಷ ಒಂದೂವರೆ ಇರ್ತದೆ.
ಇವತ್ತು Republic Kannada ಕ್ಕೆ ಲಭ್ಯವಾದ ಒಂದು ಎಕ್ಸ್ಕ್ಲೂಸಿವ್ ಆಡಿಯೋ. ಈ ಆಡಿಯೋ ದೂರುದಾರರು ಹಾಗೆ ಅಬಕಾರಿ ಇಲಾಖೆಯ ಅಧಿಕಾರಿ ನಡುವೆ ನಡೆದಿರುವ ಆಡಿಯೋ ಸಂಭಾಷಣೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ Republic Kannada ಇದು ಇದೇ ಸತ್ಯ ಅಂತ ಹೇಳಿ ಎಲ್ಲೂ ಕೂಡ ನಾವು ಹೇಳ್ತಾ ಇಲ್ಲ. ವೆರಿಫೈ ಆಗ್ಲಿ, ತನಿಖೆ ಆಗ್ಲಿ, ಹೌದಾ ಇಲ್ವಾ ಗೊತ್ತಾಗ್ಲಿ. ಬಟ್ ಆ ಆಡಿಯೋದಲ್ಲಿ RVT ಅಂತ ಹೇಳಿ ಇನಿಷಿಯಲ್ ಪ್ರಸ್ತಾಪ ಆಗಿರೋದು ನೇರವಾಗಿ ಅಬಕಾರಿ ಇಲಾಖೆಯ ಸಚಿವರಾದ ತಿಮ್ಮಾಪುರ ಅವರು ಅವರ ಪುತ್ರ ವಿನಯ್ ಅವರ ಕಡೆ ಬೊಟ್ಟು ಮಾಡ್ತಾ ಇದೆ, ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಆಡಿಯೋ ಕೇಳಿಸ್ಕೊಂಬಿಡಿ, ನಂತರದಲ್ಲಿ ಚರ್ಚೆ ಮಾಡೋಣ.
ಬೇರೆ ಕಡೆ ತಂದು ಮಾಡ್ಕೊಳ್ಳೋದು.
RVT
ಆಮೇಲೆ
ಹೋಗ್ಬೋದು, ಅದು ಕಮ್ಮಿ ಆಗ್ಬಿಡುತ್ತೆ.
ಸರ್ ಅವ್ರಿಗೆ
ಅದು ಬಂದು ಮೈಕ್ರೋ ಬ್ರೂವರಿ ಹಾಕೊಂಡಿದ್ದೀರಾ?
ಎಲ್ಲ ಹಾಕೋದೇ ಅದನ್ನೇ ಹೇಳ್ತಾರೆ, ಹಾಕೋದೇ ಎಲ್ಲ ಮಾಡೋದು ವರ್ಕೌಟ್ ಆಗೋದು ನಮಗೆ.
ಮೈಕ್ರೋ ಬ್ರೂವರಿ ಇನ್ಸ್ಟಾಲ್ ಮಾಡಿದ್ದೀರ?
ನಾರ್ಮಲ್ ಇದು ಮಾಡ್ತೀವಿ ಸರ್.
ಅಲ್ಲ, ಈಗ ಮುಗಿಸಿ
ಮುಗಿಸಿದ್ದೀನಿ. ಇದು ಅದೇ ಈಗ ಹೇಳ್ಬಿಟ್ಟು ತಗೊಂಡು ಕೊಡ್ತೀನಿ.
ಹೇಳ್ತೀನಿ, ಅದು ಮಾಡಿ ಅದನ್ನ ಹೇಳಿ ಮಾಡ್ಕೊಡ್ತೀನಿ ನಾನು, ನೋಡೋಣ. ಅವ್ರಿಗೆ ಒಪ್ಸ್ಬೇಕಷ್ಟೇ. ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅಲ್ಲಿ ಯಾರಿಗೆ ಫೋನ್ ಮಾಡಿಸ್ಬೇಕು ಅಂತ.
ಹೇಳಿ.
ಅದನ್ನ ಮಾಡ್ಕೊಂಡು ಹೋಗಿ ಅಷ್ಟೇ. ಅದೊಂಚೂರು ಜಾಸ್ತಿ ಇದೆ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಅವರು ಪ್ಲಸ್ ಅಲ್ಲಿ ಇದೆ.
ಹಾಂ, ಇಲ್ಲ, ಒಂದು ವರ್ಷ ಒಂದೂವರೆ ಇರ್ತದೆ.
ಇವತ್ತು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾದ ಒಂದು ಎಕ್ಸ್ಕ್ಲೂಸಿವ್ ಆಡಿಯೋ. ಈ ಆಡಿಯೋ ದೂರುದಾರರು ಹಾಗೆ ಅಬಕಾರಿ ಇಲಾಖೆಯ ಅಧಿಕಾರಿ ನಡುವೆ ನಡೆದಿರುವ ಆಡಿಯೋ ಸಂಭಾಷಣೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ Republic Kannada ಇದು ಇದೇ ಸತ್ಯ ಅಂತ ಹೇಳಿ ಎಲ್ಲೂ ಕೂಡ ನಾವು ಹೇಳ್ತಾ ಇಲ್ಲ. ವೆರಿಫೈ ಆಗ್ಲಿ, ತನಿಖೆ ಆಗ್ಲಿ, ಹೌದಾ ಇಲ್ವಾ ಗೊತ್ತಾಗ್ಲಿ. ಬಟ್ ಆ ಆಡಿಯೋದಲ್ಲಿ RVT ಅಂತ ಹೇಳಿ ಇನಿಷಿಯಲ್ ಪ್ರಸ್ತಾಪ ಆಗಿರೋದು ನೇರವಾಗಿ ಅಬಕಾರಿ ಇಲಾಖೆಯ ಸಚಿವರಾದ ತಿಮ್ಮಾಪುರ ಅವರು ಅವರ ಪುತ್ರ ವಿನಯ್ ಅವರ ಕಡೆ ಬೊಟ್ಟು ಮಾಡ್ತಾ ಇದೆ, ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಆಡಿಯೋ ಕೇಳಿಸ್ಕೊಂಬಿಡಿ, ನಂತರದಲ್ಲಿ ಚರ್ಚೆ ಮಾಡೋಣ.
ಬೇರೆ ಕಡೆ ತಂದು ಮಾಡ್ಕೊಳ್ಳೋದು.
ಆರೋಗ್ಯ
ಆಮೇಲೆ
ಹೋಗ್ಬೋದು, ಅದು ಕಮ್ಮಿ ಆಗ್ಬಿಡುತ್ತೆ.
ಹಾಂ ಸರ್, ಅವ್ರಿಗೆ
ಅದಕ್ಕೆ ನೀವು ಮೈಕ್ರೋ ಬ್ರೂವರಿ ಹಾಕೊಂಡಿದ್ದೀರಾ?
ಎಲ್ಲ ಹಾಕೋದೇ ಅದನ್ನೇ ಹೇಳ್ತಾರೆ, ಹಾಕೋದೇ ಎಲ್ಲ ಮಾಡೋದು ವರ್ಕೌಟ್ ಆಗೋದು ನಮಗೆ.
ಮೈಕ್ರೋ ಬ್ರೂವರಿ ಇನ್ಸ್ಟಾಲ್ ಮಾಡಿದ್ದೀರ?
ನಾರ್ಮಲ್ ಇದು ಮಾಡ್ತೀವಿ ಸರ್.
ಅಲ್ಲ, ಈಗ ಮುಗಿಸಿ
ಮುಗಿಸಿದ್ದೀನಿ. ಇದು ಅದೇ ಈಗ ಹೇಳ್ಬಿಟ್ಟು ತಗೊಂಡು ಕೊಡ್ತೀನಿ.
ಹೇಳ್ತೀನಿ, ಅದು ಮಾಡಿ ಅದನ್ನ ಹೇಳಿ ಮಾಡ್ಕೊಡ್ತೀನಿ ನಾನು, ನೋಡೋಣ. ಅವ್ರಿಗೆ ಒಪ್ಸ್ಬೇಕಷ್ಟೇ. ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅಲ್ಲಿ ಯಾರಿಗೆ ಫೋನ್ ಮಾಡಿಸ್ಬೇಕು ಅಂತ.
ಹೇಳಿ.
ಅದನ್ನ ಮಾಡ್ಕೊಂಡು ಹೋಗಿ ಅಷ್ಟೇ. ಅದೊಂಚೂರು ಜಾಸ್ತಿ ಇದೆ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಅವರು ಪ್ಲಸ್ ಅಲ್ಲಿ ಇದೆ.
ಹಾಂ, ಇಲ್ಲ, ಒಂದು ವರ್ಷ ಒಂದೂವರೆ ಇರ್ತದೆ.
ಇವತ್ತು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾದ ಒಂದು ಎಕ್ಸ್ಕ್ಲೂಸಿವ್ ಆಡಿಯೋ. ಈ ಆಡಿಯೋ ದೂರುದಾರರು ಹಾಗೆ ಅಬಕಾರಿ ಇಲಾಖೆಯ ಅಧಿಕಾರಿ ನಡುವೆ ನಡೆದಿರುವ ಆಡಿಯೋ ಸಂಭಾಷಣೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ Republic Kannada ಇದು ಇದೇ ಸತ್ಯ ಅಂತ ಹೇಳಿ ಎಲ್ಲೂ ಕೂಡ ನಾವು ಹೇಳ್ತಾ ಇಲ್ಲ. ವೆರಿಫೈ ಆಗ್ಲಿ, ತನಿಖೆ ಆಗ್ಲಿ, ಹೌದಾ ಇಲ್ವಾ ಗೊತ್ತಾಗ್ಲಿ. ಬಟ್ ಆ ಆಡಿಯೋದಲ್ಲಿ RVT ಅಂತ ಹೇಳಿ ಇನಿಷಿಯಲ್ ಪ್ರಸ್ತಾಪ ಆಗಿರೋದು ನೇರವಾಗಿ ಅಬಕಾರಿ ಇಲಾಖೆಯ ಸಚಿವರಾದ ತಿಮ್ಮಾಪುರ ಅವರು ಅವರ ಪುತ್ರ ವಿನಯ್ ಅವರ ಕಡೆ ಬೊಟ್ಟು ಮಾಡ್ತಾ ಇದೆ, ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಆಡಿಯೋ ಕೇಳಿಸ್ಕೊಂಬಿಡಿ, ನಂತರದಲ್ಲಿ ಚರ್ಚೆ ಮಾಡೋಣ.
ಬೇರೆ ಕಡೆ ತಂದು ಮಾಡ್ಕೊಳ್ಳೋದು.
ಆರೋಗ್ಯ
ಆಮೇಲೆ
ಹೋಗ್ಬೋದು, ಅದು ಕಮ್ಮಿ ಆಗ್ಬಿಡುತ್ತೆ.
ಹಾಂ ಸರ್, ಅವ್ರಿಗೆ
ಅದಕ್ಕೆ ನೀವು ಮೈಕ್ರೋ ಬ್ರೂವರಿ ಹಾಕೊಂಡಿದ್ದೀರಾ?
ಎಲ್ಲ ಹಾಕೋದೇ ಅದನ್ನೇ ಹೇಳ್ತಾರೆ, ಹಾಕೋದೇ ಎಲ್ಲ ಮಾಡೋದು ವರ್ಕೌಟ್ ಆಗೋದು ನಮಗೆ.
ಮೈಕ್ರೋ ಬ್ರೂವರಿ ಇನ್ಸ್ಟಾಲ್ ಮಾಡಿದ್ದೀರ?
ನಾರ್ಮಲ್ ಇದು ಮಾಡ್ತೀವಿ ಸರ್.
ಅಲ್ಲ, ಈಗ ಮುಗಿಸಿ
ಮುಗಿಸಿದ್ದೀನಿ. ಇದು ಅದೇ ಈಗ ಹೇಳ್ಬಿಟ್ಟು ತಗೊಂಡು ಕೊಡ್ತೀನಿ.
ಹೇಳ್ತೀನಿ, ಅದು ಮಾಡಿ ಅದನ್ನ ಹೇಳಿ ಮಾಡ್ಕೊಡ್ತೀನಿ ನಾನು, ನೋಡೋಣ. ಅವ್ರಿಗೆ ಒಪ್ಸ್ಬೇಕಷ್ಟೇ. ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅಲ್ಲಿ ಯಾರಿಗೆ ಫೋನ್ ಮಾಡಿಸ್ಬೇಕು ಅಂತ.
ಹೇಳಿ.
ಅದನ್ನ ಮಾಡ್ಕೊಂಡು ಹೋಗಿ ಅಷ್ಟೇ. ಅದೊಂಚೂರು ಜಾಸ್ತಿ ಇದೆ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಅವರು ಪ್ಲಸ್ ಅಲ್ಲಿ ಇದೆ.
ಹಾಂ, ಇಲ್ಲ, ಒಂದೂವರೆ ಇರ್ತದೆ.
ಇವತ್ತು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾದ ಒಂದು ಎಕ್ಸ್ಕ್ಲೂಸಿವ್ ಆಡಿಯೋ. ಈ ಆಡಿಯೋ ದೂರುದಾರರು ಹಾಗೆ ಅಬಕಾರಿ ಇಲಾಖೆಯ ಅಧಿಕಾರಿ ನಡುವೆ ನಡೆದಿರುವ ಆಡಿಯೋ ಸಂಭಾಷಣೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ Republic Kannada ಇದು ಇದೇ ಸತ್ಯ ಅಂತ ಹೇಳಿ ಎಲ್ಲೂ ಕೂಡ ನಾವು ಹೇಳ್ತಾ ಇಲ್ಲ. ವೆರಿಫೈ ಆಗ್ಲಿ, ತನಿಖೆ ಆಗ್ಲಿ, ಹೌದಾ ಇಲ್ವಾ ಗೊತ್ತಾಗ್ಲಿ. ಬಟ್ ಆ ಆಡಿಯೋದಲ್ಲಿ RVT ಅಂತ ಹೇಳಿ ಇನಿಷಿಯಲ್ ಪ್ರಸ್ತಾಪ ಆಗಿರೋದು ನೇರವಾಗಿ ಅಬಕಾರಿ ಇಲಾಖೆಯ ಸಚಿವರಾದ ತಿಮ್ಮಾಪುರ ಅವರು ಅವರ ಪುತ್ರ ವಿನಯ್ ಅವರ ಕಡೆ ಬೊಟ್ಟು ಮಾಡ್ತಾ ಇದೆ, ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಆಡಿಯೋ ಕೇಳಿಸ್ಕೊಂಬಿಡಿ, ನಂತರದಲ್ಲಿ ಚರ್ಚೆ ಮಾಡೋಣ.
ಬೇರೆ ಕಡೆ ತಂದು ಮಾಡ್ಕೊಳ್ಳೋದು.
RVB
ಆಮೇಲೆ
ಹೋಗ್ಬೋದು, ಅದು ಕಮ್ಮಿ ಆಗ್ಬಿಡುತ್ತೆ.
ಸರ್ ಅವ್ರಿಗೆ
ಅದು ಬಂದು ಮೈಕ್ರೋ ಬ್ರೂವರಿ ಹಾಕೊಂಡಿದ್ದೀವಿ.
ಎಲ್ಲ ಹಾಕೋದೇ ಅದನ್ನೇ ಹೇಳ್ತಾರೆ, ಹಾಕೋದೇ ಎಲ್ಲ ಮಾಡೋದು ವರ್ಕೌಟ್ ಆಗೋದು ನಮಗೆ.
ಮೈಕ್ರೋ ಬ್ರೂವರಿ ಇನ್ಸ್ಟಾಲ್ ಮಾಡಿದ್ದೀರ
ಒಂದು ನಾಮಿನಲ್ ಇದು ಮಾಡ್ತೀವಿ ಸರ್.
ಅಲ್ಲ, ಮುಗಿಸಿ
ನಮ್ಮ ಮನುಷ್ಯನೇ ಇದು ಬೇಸಿಕ್ ಹೇಳ್ಬಿಟ್ಟು ತಗೊಂಡು ಕೊಡ್ತೀನಿ.
ಹೇಳ್ತೀನಿ, ಅದು ಮಾಡಿ ಅದನ್ನ ಹೇಳಿ ಮಾಡ್ಕೊಡ್ತೀನಿ ನಾನು, ನೋಡೋಣ. ಅವ್ರಿಗೆ ಹೋಗ್ಸ್ಬೇಕಷ್ಟೇ. ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅಲ್ಲಿ ಯಾರಿಗೆ ಫೋನ್ ಮಾಡಿಸ್ಬೇಕು ಅಂತ.
ಸರ್ ಹೇಳಿ.
ಅದನ್ನ ಮಾಡ್ಕೊಂಡು ಹೋಗಿ ಅಷ್ಟೇ. ಅದೊಂಚೂರು ಜಾಸ್ತಿ ಇದೆ ಆಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಅವರು ಪ್ಲಸ್ ಅಲ್ಲಿ ಇದೆ ಆಕ್ಚುಲಿ.
ಸರ್ ಒಂದೂವರೆ ಇರ್ತದೆ.
ಇವತ್ತು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾದ ಒಂದು ಎಕ್ಸ್ಕ್ಲೂಸಿವ್ ಆಡಿಯೋ. ಈ ಆಡಿಯೋ ದೂರುದಾರರು ಹಾಗೆ ಅಬಕಾರಿ ಇಲಾಖೆಯ ಅಧಿಕಾರಿ ನಡುವೆ ನಡೆದಿರುವ ಆಡಿಯೋ ಸಂಭಾಷಣೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ Republic Kannada ಇದು ಇದೇ ಸತ್ಯ ಅಂತ ಹೇಳಿ ಎಲ್ಲೂ ಕೂಡ ನಾವು ಹೇಳ್ತಾ ಇಲ್ಲ. ವೆರಿಫೈ ಆಗ್ಲಿ, ತನಿಖೆ ಆಗ್ಲಿ, ಹೌದಾ ಇಲ್ವಾ ಗೊತ್ತಾಗ್ಲಿ. ಬಟ್ ಆ ಆಡಿಯೋದಲ್ಲಿ RVT ಅಂತ ಹೇಳಿ ಇನಿಷಿಯಲ್ ಪ್ರಸ್ತಾಪ ಆಗಿರೋದು ನೇರವಾಗಿ ಅಬಕಾರಿ ಇಲಾಖೆಯ ಸಚಿವರಾದ ತಿಮ್ಮಾಪುರ ಅವರು ಅವರ ಪುತ್ರ ವಿನಯ್ ಅವರ ಕಡೆ ಬೊಟ್ಟು ಮಾಡ್ತಾ ಇದೆ, ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಆಡಿಯೋ ಕೇಳಿಸ್ಕೊಂಬಿಡಿ, ನಂತರದಲ್ಲಿ ಚರ್ಚೆ ಮಾಡೋಣ.
ಬೇರೆ ಕಡೆ ತಂದು ಮಾಡ್ಕೊಳ್ಳೋದು.
RVB
ಆಮೇಲೆ
ಹೋಗ್ಬೋದು, ಅದು ಕಮ್ಮಿ ಆಗ್ಬಿಡುತ್ತೆ.
ಸರ್ ಅವ್ರಿಗೆ
ಅದು ಬಂದು ಮೈಕ್ರೋ ಬ್ರೂವರಿ ಹಾಕೊಂಡಿದ್ದೀವಿ.
ಎಲ್ಲ ಹಾಕೋದೇ ಅದನ್ನೇ ಹೇಳ್ತಾರೆ, ಹಾಕೋದೇ ಎಲ್ಲ ಮಾಡೋದು ವರ್ಕೌಟ್ ಆಗೋದು ನಮಗೆ.
ಮೈಕ್ರೋ ಬ್ರೂವರಿ ಇನ್ಸ್ಟಾಲ್ ಮಾಡಿದ್ದೀರ
ಒಂದು ನಾಮಿನಲ್ ಇದು ಮಾಡ್ತೀವಿ ಸರ್.
ಅಲ್ಲ, ಮುಗಿಸಿ
ನಮ್ಮ ಮನುಷ್ಯನೇ ಇದು ಬೇಸಿಕ್ ಹೇಳ್ಬಿಟ್ಟು ತಗೊಂಡು ಕೊಡ್ತೀನಿ.
ಹೇಳ್ತೀನಿ, ಅದು ಮಾಡಿ ಅದನ್ನ ಹೇಳಿ ಮಾಡ್ಕೊಡ್ತೀನಿ ನಾನು, ನೋಡೋಣ. ಅವ್ರಿಗೆ ಹೋಗ್ಸ್ಬೇಕಷ್ಟೇ. ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅಲ್ಲಿ ಯಾರಿಗೆ ಫೋನ್ ಮಾಡಿಸ್ಬೇಕು ಅಂತ.
ಸರ್ ಹೇಳಿ.
ಅದನ್ನ ಮಾಡ್ಕೊಂಡು ಹೋಗಿ ಅಷ್ಟೇ. ಅದೊಂಚೂರು ಜಾಸ್ತಿ ಇದೆ ಆಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಅವರು ಪ್ಲಸ್ ಅಲ್ಲಿ ಇದೆ ಆಕ್ಚುಲಿ.
ಸರ್ ಒಂದೂವರೆ ಇರ್ತದೆ.
ಇವತ್ತು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾದ ಒಂದು ಎಕ್ಸ್ಕ್ಲೂಸಿವ್ ಆಡಿಯೋ. ಈ ಆಡಿಯೋ ದೂರುದಾರರು ಹಾಗೆ ಅಬಕಾರಿ ಇಲಾಖೆಯ ಅಧಿಕಾರಿ ನಡುವೆ ನಡೆದಿರುವ ಆಡಿಯೋ ಸಂಭಾಷಣೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ Republic Kannada ಇದು ಇದೇ ಸತ್ಯ ಅಂತ ಹೇಳಿ ಎಲ್ಲೂ ಕೂಡ ನಾವು ಹೇಳ್ತಾ ಇಲ್ಲ. ವೆರಿಫೈ ಆಗ್ಲಿ, ತನಿಖೆ ಆಗ್ಲಿ, ಹೌದಾ ಇಲ್ವಾ ಗೊತ್ತಾಗ್ಲಿ. ಬಟ್ ಆ ಆಡಿಯೋದಲ್ಲಿ RVT ಅಂತ ಹೇಳಿ ಇನಿಷಿಯಲ್ ಪ್ರಸ್ತಾಪ ಆಗಿರೋದು ನೇರವಾಗಿ ಅಬಕಾರಿ ಇಲಾಖೆಯ ಸಚಿವರಾದ ತಿಮ್ಮಾಪುರ ಅವರು ಅವರ ಪುತ್ರ ವಿನಯ್ ಅವರ ಕಡೆ ಬೊಟ್ಟು ಮಾಡ್ತಾ ಇದೆ, ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಆಡಿಯೋ ಕೇಳಿಸ್ಕೊಂಬಿಡಿ, ನಂತರದಲ್ಲಿ ಚರ್ಚೆ ಮಾಡೋಣ.
ಬೇರೆ ಕಡೆ ತಂದು ಮಾಡ್ಕೊಳ್ಳೋದು.
RVB
ಆಮೇಲೆ
ಹೋಗ್ಬೋದು, ಅದು ಕಮ್ಮಿ ಆಗ್ಬಿಡುತ್ತೆ.
ಸರ್ ಅವ್ರಿಗೆ
ಅದು ಬಂದು ಮೈಕ್ರೋ ಬ್ರೂವರಿ ಹಾಕೊಂಡಿದ್ದೀವಿ.
ಎಲ್ಲ ಹಾಕೋದೇ ಹೇಳ್ತಾರೆ, ಆ ಥರನೇ ಎಲ್ಲ ಮಾಡೋದು, ವರ್ಕೌಟ್ ಆಗೋದು ನಿಮಗೆ.
ಇನ್ಸ್ಟಾಲ್ ಮಾಡಿದ್ದಾರೆ
ಒಂದು ನಾಮಿನಲ್ ಇದು ಮಾಡ್ತೀವಿ ಸರ್.
ಅಲ್ಲಿ ಮುಗಿತೀನಿ
ನಾವು ಮಾಡ್ಸಿದ್ದೀನಿ ಅದು. ಅದೇ ಈಗ ಹೇಳ್ಬಿಟ್ರೆ ತಗೊಂಡು ಕೊಡ್ತೀನಿ.
ಹೇಳ್ತೀನಿ, ಅದು ಮಾಡಿ ಅದನ್ನ ಹೇಳಿ ಮಾಡ್ಕೊಡ್ತೀನಿ ನಾನು, ನೋಡೋಣ. ಅವ್ರಿಗೆ ಹೋಗಿಸ್ಬೇಕಷ್ಟೇ. ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅಲ್ಲಿ ಯಾರಿಗೆ ಫೋನ್ ಮಾಡಿಸ್ಬೇಕು ಅಂತ ಹೇಳಿ, ಅದನ್ನ ಮಾಡ್ಕೊಂಡು ಹೋಗಿ ಅಷ್ಟೇ.
ಸರ್ ಹೇಳಿ.
ಅದೊಂಚೂರು ಜಾಸ್ತಿ ಇದೆ ಆಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಅವರು ಪ್ಲಸ್ ಅಲ್ಲಿ ಇದೆ ಆಕ್ಚುಲಿ.
ಹಾಂ, ಇಲ್ಲ, 1 1.5 ಇರ್ತದೆ.